ನಮಸ್ಕಾರ ಸ್ನೇಹಿತರೆ, NEET ಸಿದ್ಧತೆ ನಿಜಕ್ಕೂ ಕಠಿಣ ಮತ್ತು ಸಂಕೀರ್ಣವಾಗಿದೆ. ಆದರೆ ನೀವು ಎಲ್ಲಿಂದ ಶುರು ಮಾಡಿದರೂ ನಿಮ್ಮ ಗುರಿಯ ಮೇಲೆ ಫೋಕಸ್ ಇರಬೇಕೆಂದು ನಾನು ಹೇಳುತ್ತಿದ್ದೇನೆ. ಫೋಕಸ್ ಎಂದರೆ ಯಾವುದಾದರೂ ಒಂದು ವಿಷಯವನ್ನು ಅತ್ಯುತ್ತಮವಾಗಿ ಅರಿತು ಅದರಲ್ಲಿ ಶ್ರಮಿಸುವುದು. ಈ ಪ್ರಯತ್ನದಲ್ಲಿ ನಮ್ಮ ದಾರಿಯನ್ನು ಪೂರೈಸಲು ನಾವು ಯಾವಾಗಲೂ ಸದಾ ಸಮಯಕ್ಕೆ ಪ್ರಾಮುಖ್ಯತೆ ನೀಡಬೇಕು. ಪರಿಶ್ರಮ ಮತ್ತು ನಿರಂತರ ಪ್ರಯತ್ನ ಎರಡೂ NEET ಸಿದ್ಧತೆಗೆ ಪ್ರಮುಖ ಆಸ್ತಿಗಳು. ಪ್ರತಿದಿನವೂ ನಾವು ಕಲಿತ ವಿಷಯವನ್ನು ಪುನರಾವರ್ತಿಸಬೇಕು. ಅಧ್ಯಯನದ ಸಮಯದಲ್ಲಿ ನಮ್ಮ ಶಕ್ತಿಯನ್ನು ಬೆಳೆಸಿದರೆ ಯಶಸ್ಸು ನಮಗೆ ಸಮೀಪ ಬರುತ್ತದೆ. ಹೆಚ್ಚು ಸಮಯ ವ್ಯತ್ಯಯವಾಗದಂತೆ ನಿರಂತರವಾಗಿ ಅಧ್ಯಯನ ಮಾಡುವುದೇ ಯಶಸ್ಸಿಗೆ ದಾರಿ. ಈ ದಾರಿಗೆ ನೀವು ಒಮ್ಮೆ ನಡೆದು ಹೋದರೆ ಅದು ನಿಮ್ಮ ಬಹುದೂರದ ಗುರಿಯನ್ನು ಸಾಧಿಸಲು ಹೆಚ್ಚು ಪ್ರೇರಣೆ ನೀಡುತ್ತದೆ. NEET ಸಿದ್ಧತೆ ಹೋರಾಟವಿಲ್ಲದೆ ಸಾಗುವುದಿಲ್ಲ. ನೀವು ಸಮಯವನ್ನು ಹೇಗೆ ಹಂಚಿಕೊಳ್ಳುತ್ತೀರಿ ಎಂಬುದು ನಿಮ್ಮ ಯಶಸ್ಸಿಗೆ ನೇರವಾಗಿ ಸಂಬಂಧಿಸಿದೆ. ಪಠ್ಯಗಳಿಗೆ ಪ್ರಾಮುಖ್ಯತೆ ನೀಡಿ ಮತ್ತು ತಾಳ್ಮೆಯಿಂದ ಅವುಗಳನ್ನು ಅನುಸರಿಸಿ. ಪ್ರತಿದಿನವೂ ನಿಮ್ಮ ಅಧ್ಯಯನಕ್ಕೆ ಪೂರ್ಣ ಸಮಯ ಮೀಸಲಿಡಿ. ಟು do list ಸಿದ್ಧಪಡಿಸಿ, ಅವುಗಳನ್ನು ಪ್ರಾಮುಖ್ಯತೆಯ ಪ್ರಕಾರ ವಿಂಗಡಿಸಿ. ಸಮಯ ನಿರ್ವಹಣೆಗೆ ಇವು ಸೂಕ್ತವಾಗುತ್ತವೆ. ಅನೇಕ ಸವಾಲುಗಳನ್ನು ನಾವು ಎದುರಿಸಬೇಕಾಗುತ್ತದೆ. ಬಹುತೇಕ ಸಮಯಗಳಲ್ಲಿ ನೀವು ತೊಂದರೆಯನ್ನು ಅನುಭವಿಸಬಹುದು, ಆದರೆ ನೀವು ಅದನ್ನು ಹೇಗೆ ಎದುರಿಸುತ್ತೀರಿ ಎಂಬುದು ಮುಖ್ಯ. ಪ್ರತಿಯೊಂದು ವಿಫಲತೆಯು ನಮ್ಮ ಮತ್ತೊಂದು ಪಾಠದಿಂದ ಬೋಧಿಸುತ್ತದೆ. ನಾನು ನಿಮಗೆ ಹೇಳುತ್ತಿದ್ದೇನೆ, ಎಡವಟ್ಟುಗಳನ್ನು ನೀವು ಸೋಲು ಎಂದು ಯೋಚಿಸಬೇಡಿ. ಅವು ನೀವು ಹೇಗೆ ಬೆಳೆದು ಹೋಗುತ್ತೀರಿ ಎಂಬುದನ್ನು ತೋರಿಸುತ್ತದೆ ಮತ್ತು ಎಡವಟ್ಟುಗಳಿಂದ ಗುರಿಯ ಕಡೆಗೆ ಸಾಗಿರಿ. ಆತ್ಮವಿಶ್ವಾಸ ಹೇಗಿರಬೇಕೆಂದರೆ ನಿಮ್ಮಲ್ಲಿ ಶಕ್ತಿ ಇದೆ ಎಂಬ ನಂಬಿಕೆಯನ್ನು ಸದಾ ನಿಮ್ಮೊಳಗಿಟ್ಟು ಸಾಧನೆಯ ಹಾದಿಗೆ ಹೋಗಿ. ನಿಮ್ಮ ಕನಸುಗಳನ್ನು ತಲುಪಲು ನಂಬಿಕೆ, ಪರಿಶ್ರಮ ಮತ್ತು ಸಮರ್ಪಣೆಯೇ ಮುಖ್ಯ ಕಾರಣವಾಗಿವೆ. ನೀವು ಸಾಮರ್ಥ್ಯವನ್ನು ನಂಬಿದರೆ ನೀವು ಪ್ರಪಂಚವನ್ನು ಗೆಲ್ಲಲು ಸಿದ್ಧರಾಗಿದ್ದೀರಿ ಎಂದರ್ಥ. NEET ಸಿದ್ಧತೆ ಅವಶ್ಯಕವಾದ ನಿಯಮಗಳು ಮತ್ತು ವಿಧಾನಗಳ ಮೂಲಕ ಸಾಧ್ಯವಾಗುತ್ತದೆ. ಇಲ್ಲಿ ಅಶುದ್ಧತೆ ಮತ್ತು ವಿಚಲನೆಗಾಗಿ ಇರುವ ಅವಕಾಶ ಕಡಿಮೆಯಾಗಿದೆ. ನಿಯಮಿತ ಅಧ್ಯಯನ ಮತ್ತು ಸರಿಯಾದ ವಿಧಾನಗಳ ಮೂಲಕ ನೀವು ನಿಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯ. ನಿಮ್ಮ ದೃಷ್ಟಿಕೋನವನ್ನು ಸರಿಯಾಗಿ ಹೊಂದಿಕೊಳ್ಳಿ. ಮೇಲಿನ ಎಲ್ಲವನ್ನು ನೆನೆಸಿಕೊಳ್ಳಿ. ಪ್ರತಿ ಕೆಲಸ ಪ್ರೇರಣೆಯೊಂದಿಗೆ ಮಾಡಿ. ಪ್ರತಿಯೊಂದು ದಿನವೂ ಹೊಸ ಆಶಾವಾದಗಳೊಂದಿಗೆ ಮುನ್ನಡೆಯಿರಿ.
NEET ಪರೀಕ್ಷೆ ಕೇವಲ ಒಂದು ಪರೀಕ್ಷೆ ಮಾತ್ರವಲ್ಲ, ಅದು ನೀವು ಹೋರಾಟ ಮಾಡುವುದಕ್ಕೆ ಮತ್ತು ಸಾಧಿಸುವುದಕ್ಕೆ ಆದರ್ಶ ದಾರಿ. ನಮ್ಮ ಶ್ರಮ, ಪರಿಶ್ರಮ ಮತ್ತು ಧೈರ್ಯ ನಮ್ಮ ಆಯ್ಕೆಗಳನ್ನು ಕಟ್ಟುವ ವೇದಿಕೆಯಾಗಿದೆ. ನೀವು ಶಕ್ತಿಶಾಲಿಯಾಗಲಿದ್ದೀರಿ. ನೀವು ಅದನ್ನು ಸಾಧಿಸಬಹುದು. ನೀವು ನಿಮ್ಮ ಸಾಧನೆಗಳು, ನಿಮ್ಮ ಹೋರಾಟ ಮತ್ತು ಧೈರ್ಯದಿಂದ ಮುನ್ನುಗ್ಗಿ ಫಲ ನಿಮ್ಮ ಕಡೆ ತಾನಾಗಿಯೇ ಬರುವುದು. ನಮಗೆ ಬೇಕಾದ್ದು ಆತ್ಮವಿಶ್ವಾಸ, ಪ್ರೋತ್ಸಾಹ ಮತ್ತು ನಿರಂತರ ಶ್ರಮ. NEET ಹೋರಾಟವನ್ನು ನಿಮ್ಮ ಪವಿತ್ರ ಹೋರಾಟವಾಗಿ ಕಾಣಿಸಿ. ನಿಮ್ಮ ಕನಸುಗಳನ್ನು ನಿಮ್ಮ ಹೃದಯದ ಕನಸುಗಳ ಪ್ರತಿಫಲವಾಗಿ ಸಾಧಿಸಿ. ನಿಮ್ಮ ಶಕ್ತಿಯನ್ನು ನಂಬಿ ಯಾವಾಗಲೂ ಹೋರಾಟ ಮಾಡಿ ನೀವು ಪ್ರಪಂಚವನ್ನು ಗೆಲ್ಲಬಹುದು. ಹಾಗೆ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಮಗೆ ಪ್ರೋತ್ಸಾಹ ನೀಡಿ.